Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ತುಂಬಾ ಸಿಂಪಲ್ ಆಗಿ ಕೇವಲ ಒಂದು 2-3 ಐಟಮ್ಸ್ನ ಬಳಸಿ ಕೋಸ್ ಗೋಬಿ ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ ಫ್ಲವರ್ ಇರುತ್ತಲ್ಲ, ಸೊ ಆ ಕೋಸ್ ಗೋಬಿನ ಡ್ರೈ ಗೋಬಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್, ಮಕ್ಕಳಿಗೆಲ್ಲ ಇವಾಗ ರಜೆ ಇರುತ್ತೆ, ಸೊ ಏನಾದರೂ ಮಾಡ್ಕೊಡಿ ಅಂದಾಗ ಈ ರೀತಿ ದಿಢೀರ್ ಅಂತ ಜಸ್ಟ್ 5-10 ನಿಮಿಷ ಒಳಗಡೆ ಮಾಡ್ಕೊಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ನಾವು ಡ್ರೈ ಗೋಬಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಂಡ್ಬರೋಣ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ dry gobi recipe ನೀವೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡ್ಕೊಂಡ್ ಬನ್ನಿ.
ಒಂದು ಫ್ಲವರ್ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ವೆಜಿಟೇಬಲ್ ತೊಗೊಂಬಂದಿದ್ದೆ. ಸೊ ನಾನೇನು ವೆಜಿಟೇಬಲ್ ಏನು ಹಾಕೋತಾ ಇಲ್ಲ. ಸೊ ಫ್ಲವರ್ ಮಾತ್ರನೇ ನೀಟಾಗಿ ಕ್ಲೀನ್ ಮಾಡಿ ಈ ಸೈಜಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬಿಸಿನೀರಿಗೆ ಹಾಕಬೇಕು, ಏನಾದರೂ ಹುಳುಗಳಿದ್ದರೆ ಎಲ್ಲನೂ ಹೋಗ್ಬಿಡತ್ತೆ. ಆಲ್ರೆಡಿ ನಾನು ಪೂರ್ತಿಯಾಗಿ ಕ್ಲೀನ್ ಮಾಡಿನೇ ಯೂಸ್ ಮಾಡಿದ್ದೀನಿ. ಆದ್ರೂ ಒಂದ್ಸರಿ ಚೆಕ್ ಮಾಡೋದಕ್ಕೋಸ್ಕರ ಅರಶಿನ ಪುಡಿನೂ ಉಪ್ಪು ಹಾಕಿ ಬೇಯಿಸ್ಕೊಳ್ಬೇಕು.
ನೀರಿಗೆ ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದು ಗೋಬಿ ಏನಿದೆ ಇದನ್ನು ಹಾಕಿ ಒಂದು 2 ನಿಮಿಷ ಕ್ಲೀನ್ ಮಾಡ್ಕೊಳ್ಳೋಣ.
ಸ್ವಲ್ಪ
ಅಂದರೆ ಬಿಸಿ ನೀರೆಲ್ಲ ಹಾಕಿ ಒಂದು 2 ನಿಮಿಷ ಕುದಿಸ್ಕೋಬೇಕು. ಸೊ ಏನಾದರೂ ಹುಳುಗಳ ಅದೆಲ್ಲ ಇದ್ದರೆ ಕ್ಲೀನ್ ಆಗುತ್ತೆ. ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದೀನಿ. ಒಂದೇ ಒಂದು ಕುದಿ ಬಂದ ಕೂಡಲೇ ಆಫ್ ಮಾಡಿಬಿಡೋಣ. ಡ್ರೈ ಗೋಬಿ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಇದು.
ಜಾಸ್ತಿ ಏನು ಬೇಯಿಸ್ಕೊಳ್ಬಾರ್ದು, ಸ್ವಲ್ಪ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡು ನೀರೆಲ್ಲನೂ ಬಗ್ಗಿಸ್ಕೊಂಡ್ಬಿಟ್ಟು ಬರೀ ಡ್ರೈ ಗೋಬಿನ ತಗೊಳ್ಳೋಣ. ಈ ಗೋಬಿ ಡ್ರೈ ಗೋಬಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾವುದೂ ನಾನು ರೆಡಿಮೇಡ್ ಪುಡಿನ ಯೂಸ್ ಮಾಡ್ದಿರ ಮನೇಲಿರೋಂಥ ಇಂಗ್ರೀಡಿಯೆಂಟ್ನ ಬಳಸಿ ಮಾಡ್ತಾಯಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಯೂಸ್ ಮಾಡಿಲ್ಲ ನಾನು. ಜಿಂಜರು ಮತ್ತು ಅಂದರೆ ಬೆಳ್ಳುಳ್ಳಿ ಮತ್ತು ಶುಂಠಿ ಯೂಸ್ ಮಾಡಿ ಜಜ್ಜಿ ಹಾಕ್ತಾಯಿದ್ದೀನಿ ಪೇಸ್ಟ್ನ.
ಡ್ರೈ ಗೋಬಿ ಮಾಡ್ಕೊಳ್ಳೋದಕ್ಕೆ ನಾನು ಕಾರ್ನ್ಫ್ಲೋರ್ ಇರಲಿಲ್ಲ, ನೀವು ಬೇಕಂದರೆ ಕಾರ್ನ್ಫ್ಲೋರ್ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟು ಒಂದು 3 ಟೇಬಲ್ ಸ್ಪೂನ್ ಹಾಕಿದ್ದೀನಿ, 2 ಟೇಬಲ್ ಸ್ಪೂನ್ ಮೈದಾ ಹಾಕಿದ್ದೀನಿ. ಸೊ ಇಷ್ಟನ್ನು ಹಾಕಿ ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ ಪೇಸ್ಟ್ ಮಾಡಿ. ಸೊ ಯಾವುದೇ ನಾನು ರೆಡಿಮೇಡ್ ಪೇಸ್ಟ್ ತೊಗೊಂಡಿಲ್ಲ, ಮನೇಲಿರುವಂಥ ಬೆಳ್ಳುಳ್ಳಿನ ಶುಂಠಿನ ಜಜ್ಜಿ ಹಾಕ್ತಾಯಿದ್ದೀನಿ. 1.5 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೇ ಹಾಕ್ತಾಯಿದ್ದೀನಿ. ಸೊ ಇಷ್ಟನ್ನು ಇಲ್ಲಿ ನಾವು ಮೈದಾ ಹಿಟ್ಟಿಗೆ ಏನಿದೆ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಂಡ್ಬಿಡೋಣ. ನಾನು ಒಂದ್ಸರಿ ಡ್ರೈ ಮಿಕ್ಸ್ನ ಕಲಿಸ್ಕೊಂಡ್ಬಿಡೋಣ. ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ನಾವು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಆಮೇಲೆ ನಾವು ಗೋಬಿನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪನೇ ಹಾಕಿ ಫಸ್ಟು ಗಟ್ಟಿಯಾಗಿ ಪೇಸ್ಟ್ನ ಕಲಿಸ್ಕೊಂಡ್ಬಿಡೋಣ. ಜಾಸ್ತಿ ನೀರು ಹಾಕಬಾರ್ದು, ತುಂಬ ತೆಳುಗು ಆಗಿಬಿಟ್ರೆ ಕೋಟಿಂಗ್ ಸರಿಯಾಗಿ ಕುತ್ಕೊಳ್ಳಲ್ಲ ನಮಗೆ ಗೋಬಿಗೆ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೋಡಿ, ಕಾಲು ಗ್ಲಾಸ್ ಆಗುವಷ್ಟು ನೀರು ಬೇಕಾಗುತ್ತೆ ಅಷ್ಟೇ. ಯಾವ ಹದಕ್ಕಿರಬೇಕು ಅಂತೇಳಿ ತೋರಿಸ್ತೀನಿ ಇವಾಗ. ಈ ಥರ ಗಟ್ಟಿಯಾಗಿ ಕಲಸಿದ್ದೀನಿ ಪೇಸ್ಟ್ನ. ಇಷ್ಟು ಗಟ್ಟಿ ಇರಬೇಕು ನಮಗೆ ಗೋಬಿ ಕಲಸೋದಕ್ಕೆ. ಇವಾಗ ಬೇಯಿಸಿಟ್ಟಿರುವಂಥ ಗೋಬಿ ಅಂದರೆ ಜಸ್ಟ್ ಬಿಸಿನೀರಲ್ಲಿ ಹಾಕಿ ತೆಗ್ದಿರೋಂಥ ಅರಶಿನದ್ದು ಮತ್ತು ಉಪ್ಪು ಹಾಕಿ ನೆನೆಸಿಟ್ಟಿದ್ವಲ್ಲ, ಈ ಗೋಬಿಗಳೆಲ್ಲನೂ ನಾವು ಹಿಟ್ಟಿಗೆ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸರಿ, ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಎಣ್ಣೆ ಕೂಡ ಬಿಸಿಯಾಗಿರುತ್ತೆ, ಎಣ್ಣೆಲಿ ಬಿಟ್ಟರೆ ಆಯಿತು. ಡ್ರೈ ಗೋಬಿ ತುಂಬಾ ಸಿಂಪಲಾಗಿ ಮತ್ತು ಈಸಿ, ಸಖತ್ ಟೇಸ್ಟಿಯಾಗಿರುತ್ತೆ. ಸಿದ್ಧಾಯಿತು. ಈ ರೀತಿ ಇರಬೇಕು ನಮಗೆ, ಜಾಸ್ತಿ ಕೋಟಿಂಗ್ ಇರಬಾರ್ದು, ಇಷ್ಟು ಮಾತ್ರ ಇದ್ದರೆ ಸಾಕು. ಇಲ್ಲಿ ಎಣ್ಣೆ ಕೂಡ ಬಿಸಿಯಾಗಿದೆ. ಸೊ ಬಿಸಿಯಾಗಿದೆ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದೇ ಗೋಬಿನ ಇಟ್ಟು ಸೇರಿಸ್ಕೊಳ್ಳೋಣ ಎಣ್ಣೆಗೆ. ಸೊ ಯಾವ ರೀತಿ ಮಾಡಿಕೊಂಡ್ರು ನಮಗೆ ಇವು ಕೋಸ್ ಗೋಬಿ ಏನಿದೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನನಗೆ ಡ್ರೈ ಗೋಬಿ ನಮ್ಮ ಮಗಳು ಜಾಸ್ತಿ ಕೇಳ್ತಾ ಇದ್ಲು, ಹಾಗಾಗಿ ಅವಳಿಗೋಸ್ಕರ ಅಂಥೇಳಿ ಡ್ರೈ ಗೋಬಿ ಮಾಡಿಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಬೇಯಿಸ್ಕೊಂಡ್ಬಿಡೋಣ, ಇಲ್ಲಾಂದರೆ ಮೇಲೆಲ್ಲ ಹಸಿದೋಗಿರೋ ಥರ ಆಗ್ಬಿಡುತ್ತೆ. ಸೊ ನೋಡ್ಬೋದು, ಒಂದು 2-3 ನಿಮಿಷ ಆದಮೇಲೆ ನಾವು ಇದನ್ನು ಗೋಬಿನ ಹಾಕಿದ್ಮೇಲೆ ತಿರುಗಿಸ್ಕೋಬೇಕು, ತಕ್ಷಣ ತಿರುಗಿಸ್ಕೋಬಾರ್ದು. ನೋಡಿ, ಒಂಚೂರು ಎಣ್ಣೆ ಕೂಡ ಅಷ್ಟೇ ಅಷ್ಟೇ ನೀಟಾಗಿರುತ್ತೆ. ಸೊ ಇದರಲ್ಲಿ ಏನು ನಾವು ಹಾಕಿರೋಂಥ ಮಿಕ್ಸು ಅದೆಲ್ಲನೂ ಬಿಟ್ಟು ಬರೋದಿಲ್ಲ. ಈ ರೀತಿಯಾಗಿ ಕೋಟಿಂಗ್ ಚೆನ್ನಾಗಿ ಕುತ್ಕೊಂಡಿರುತ್ತೆ ಕೋಸುಗೆಲ್ಲನೂ. ಗೋಬಿಯಲ್ಲಿ ಮಾಡ್ತಾ ಇರೋದು. ಸೊ ಒಂದು ಗೋಬಿಯಲ್ಲಿ ಎಷ್ಟೊಂದೆಲ್ಲ ಗೋಬಿ ಆಗುತ್ತೆ. ಸೊ ಆರಾಮ್ಸೆ ತಿನ್ಬೋದು, ಸಾಸ್ ಜೊತೆಗೆ ತುಂಬಾ ಟೇಸ್ಟಿ ಇರುತ್ತೆ. ಸೊ ಮಕ್ಕಳೇನಾದರೂ ದಿಢೀರಂತ ಆಚೆ ಗೋಬಿ ಕೇಳಿದ್ರೆ ಮನೆಯಲ್ಲಿ ಈ ರೀತಿ ಮಾಡಿಕೊಡಿ, ಸಿಂಪಲಾಗಿ ಮತ್ತು ಬೇಗ ಆಗುತ್ತೆ. ಆಗಿದೆ, ಇಷ್ಟು ಮಾತ್ರ ಆದರೆ ಸಾಕು. ಇನ್ನು ಜಾಸ್ತಿ ರೋಸ್ಟ್ ಮಾಡ್ಕೊಳ್ಳೋದು ಬೇಡ, ಇಷ್ಟು ಗರ್ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಹಾಕಿದ್ರೆ ಈ ರೀತಿ ಸೌಂಡ್ ಬರಬೇಕು, ಸಖತ್ತಾಗಿರುತ್ತೆ, ತುಂಬ ರುಚಿ ಇರುತ್ತೆ. ಈ ಥರ ಗೋಬಿ ಸಿಂಪಲಾಗಿ ಟೇಸ್ಟಿಯಾಗಿ ಮಕ್ಕಳಿಗೆ ಇಷ್ಟ ಆಗೋ ರೀತಿ, ಮಕ್ಕಳಿಗೆ ಬೇರೆ ಏನೇನೋ ಹಾಕಿದ್ರೆ ತಿನ್ನಲ್ವಲ್ಲ, ಈ ರೀತಿ ಸಿಂಪಲಾಗಿ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇದಾಯಿತು. ಸೊ ಇನ್ನೊಂದು ರೌಂಡ್ ಹಾಕೊಂಡ್ಬಿಡೋಣ. ಮತ್ತು ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಮತ್ತೆ ಒಂದೊಂದೇ ಪೀಸ್ ಗೋಬಿನ ಎತ್ತಿ ಈ ರೀತಿ ಹಾಕೊಂಡ್ಬಿಡೋಣ. ತುಂಬಾ ಚೆನ್ನಾಗಿರುತ್ತೆ. ಸೊ ಮಾಡೋದಕ್ಕೆ ನಿಜವಾಗ್ಲೂ ಈ ಥರ ಖುಷಿಯಾಗುತ್ತೆ, ಗೋಬಿಗಳು ಅಷ್ಟು ನೀಟಾಗಿ ಬರುತ್ತೆ. ಸಿಂಪಲಾಗಿ ನೀವು ಎಷ್ಟೋ ಕಾಸ್ಟ್ಲಿ ಕೊಟ್ಟು ಹೋಟ್ಲಲ್ಲಿ 100 ರೂಪಾಯಿ ಪ್ಲೇಟ್ ತಿಂತೀರಲ್ವ, ನೋಡಿ ಒಂದು ಗೋಬಿ ತಂದರೆ ಸಾಕು, ಇಡೀ ಮನೆಯವರೆಲ್ಲ ಹೊಟ್ಟೆ ತುಂಬ ತಿನ್ಬೋದು ಮತ್ತು ಹೆಲ್ದಿ ಕೂಡ. ನೀವು ಯಾವ್ದಾನ ಸಾಸ್ ಜೊತೆ ಆದರೂ ಸರ್ವ್ ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದು ಗೊಜ್ಜು ಮಾಡ್ಕೊಳ್ಳೋ ಬದಲು ಹಾಗೆ ತಿನ್ನೋಕೆ ತುಂಬಾ ರುಚಿ ಇರುತ್ತೆ. ಮಕ್ಕಳಿಗೆ ಡ್ರೈ ಗೋಬಿ ತುಂಬ ಇಷ್ಟ ಆಗುತ್ತೆ. ವೆಜಿಟೇಬಲ್ ಎಲ್ಲ ಹಾಕ್ಕೊಟ್ರೆ ತಿನ್ನಲ್ಲ, ಹಾಗಾಗಿ ನಾನು ಹಾಗೆ ಮಾಡ್ತಾ ಇದ್ದೀನಿ. ಇನ್ನೊಂದು ರೌಂಡ್ ಹಾಕಿದ್ದೀನಿ. ಸೊ ಇದಾಗಲಿ ಒಂದು 2-3 ನಿಮಿಷ ಆದಮೇಲೆ ತಿರುಗಿಸ್ಕೊಳ್ಳೋಣ. ಇವಾಗ ತಿರುಗಿಸ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಆದಮೇಲೆ ತಿರುಗಿಸ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಸೈಡ್ ಚೆನ್ನಾಗಿ ರೋಸ್ಟ್ ಆದಮೇಲೆ ಇನ್ನೊಂದು ಸೈಡ್ ತಿರುಗಿಸ್ಕೊಂಡ್ರೆ ಆಗುತ್ತೆ. ಇದು ಚೆನ್ನಾಗಿ ರೋಸ್ಟ್ ಆಗ್ತಾ ಇರಲಿ. ಮಾಡಿಕೊಟ್ಟಂಗೆಲ್ಲ ಹಂಗಂಗೆ ತಿಂತಾವನೆ ಚೇಟು. ನೋಡಿ ಹೆಂಗಿದೆ, ಸೂಪರಾಗಿದೆ. ಬಿಸಿ ಬಿಸಿನೇ ನೋಡಿ, ನಾನು ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ, ಹಂಗೆ ತಿಂತಾ ಇದ್ದಾರೆ ಇಟ್ಕೊಂಡು. ಸೊ ಇವಾಗ ನಮ್ಮ ಅಂಜಲಿ ಬಂದರೆ ಇರೋದೆಲ್ಲ ಖಾಲಿ ಮಾಡ್ತಾಳೆ. ಸೂಪರಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಹಿಂಗೆ ಮಾಡ್ತಾ ಮಾಡ್ತಾನೆ ತಿಂದು ಖಾಲಿ ಮಾಡ್ಬೋದು.
ಹಂಗಂತ ನೀವು ಖಾಲಿ ಮಾಡಕ್ ಹೋಗ್ಬೇಡಿ. ಮನೆಯವ್ರು
ನೋಡಿ ಆಗಿದೆ ಗೋಬಿ. ಸೊ ಇದು ಕೂಡ ತೆಗೆದ್ಬಿಡೋಣ.
ವೈಟ್ ಹಾಲ್ದೇ ಇರ್ಬೇಕು.
ಮತ್ತೆ ಇನ್ನೊಂದು ಸ್ವಲ್ಪ ಆಯಿತು, ಎಲ್ಲನೂ ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ.
ಲಾಸ್ಟ್ ಇಷ್ಟೇ ಗೋಬಿ 3 ಸರಿ ಹಾಕಿ ಈ ರೀತಿಯಾಗಿ ಗೋಬಿನ ಮಾಡ್ಕೊಂಡಿದ್ದೀನಿ. ಸೊ ಆಯಿತು.
ಅಮ್ಮ.
ಆಯಿತು. ಸೊ ಇದು ಕೂಡ ತೆಗಿತಾ ಇದ್ದೀನಿ. ಇದು ಮಾತ್ರ ಸಖತ್ತು ಫುಲ್ಲು ರೋಸ್ಟ್ ಆಗಿಬಿಟ್ಟಿದೆ. ನೋಡಿ, ನಾನು ಸಾಸ್ ಜೊತೆಗೆ ಸರ್ವ್ ಮಾಡಿದ್ದೀನಿ. ತುಂಬಾ ಸಿಂಪಲ್. ಆಲ್ರೆಡಿ ನಾನು ಒಂದು ಗೋಬಿ ಫುಲ್ ಮಾಡಿದ್ದೆ. ಸೊ ನೋಡಿ, ತಿಂತ ಎಲ್ಲರಿಗೂ ಖಾಲಿ ಆಯಿತು. ಸೊ ಎಲ್ಲರೂ ತಿಂದು ಖಾಲಿ ಮಾಡಿ ಇಷ್ಟು ಮಾತ್ರ ಮಿಕ್ಸಿದ್ದೀನಿ. ನಾನು ವಿಡಿಯೋ ಲಾಸ್ಟ್ ಎಂಡ್ ಮಾಡಬೇಕು ಅಂತೇಳಿ. ಸೊ ಇವಾಗ ನಾನು ಇಲ್ಲಿ ಮಯೋನೀಸ್ ಇದೆ. ಮಯೋನೀಸ್ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕ್ರೀಮಿ ಕ್ರೀಮಿ ಈ ಥರ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಸಾಸ್ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊತೀನಿ. ಸಿಂಪಲಾಗಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡಿರೋಂಥ dry gobi recipe share ಮಾಡಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಸೊ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಇಷ್ಟ ಆಯ್ತಲ್ವ, ಇಷ್ಟ ಆಯಿತೋ ಇಲ್ವೋ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ.